ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಉಮಾದೇವಿ ಸಿದ್ದಯ್ಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಉಮಾದೇವಿ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾವು ರವೆ ದೋಸೆ ಮಾಡ್ತಾಯಿದ್ದೀವಿ ಮತ್ತು ಈರುಳ್ಳಿ ಗೊಜ್ಜು ಮಾಡ್ತಾಯಿದ್ದೀವಿ.
ಹೌದಾ? ಫಸ್ಟ್ ಯಾವ್ದು ಮಾಡ್ತೀರಮ್ಮ?
ರವೆ ಮಸಾಲೆ ದೋಸೆ ಮಾಡ್ತೀನಿ.
ರವಾ ಮಸಾಲೆ ದೋಸೆನಾ?
ದೋಸೆ
ಈ ರವಾ ಮಸಾಲೆ ದೋಸೆಗೆ ಏನೆಲ್ಲ ಪದಾರ್ಥಗಳು ಬೇಕು?
ಅದಕ್ಕೆ ಚಿರೋಟಿ ರವೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಹೌದಾ, ಓಕೆ. ಈಗ ಚಿರೋಟಿ ರವೆನ ನೆನೆಸ್ಕೊಂಡಿದ್ದೀರಲ್ಲಮ್ಮ?
ನೀರಲ್ಲಿ ಒಂದು ಬೌಲಲ್ಲಿ 10 ನಿಮಿಷ ಮುಂಚೆ ನೆನೆಸ್ಕೊಂಡಿದ್ದೀನಿ.
ಓಕೆ, ಚಿರೋಟಿ ರವೆಗೆ ನೀರು ಹಾಕ್ಬಿಟ್ಟು 10 ನಿಮಿಷ ಸಾಕಾಗತ್ತಾ?
ಹಾಂ ಹಾಂ 10 ನಿಮಿಷ ಸಾಕು, ನೆಂದಿದೆ ಅದನ್ನು ಇವಾಗ ಮಿಕ್ಸಿ ಬೇಕು.
10 ನಿಮಿಷ ಆಲ್ರೆಡಿ ಇದು ನೆಂದಿದೆ ಅಲ್ವಾ? ಓಕೆ, ಹೌದಾ? ಫಸ್ಟ್ ಇವಾಗ ಮಿಕ್ಸಿಗೆ ಹಾಕೋಬೇಕಾ?
ಮಿಕ್ಸಿ ಹಾಕೋಬೇಕು.
ಓಕೆ, ಸರಿ. ಸೊ ಮಿಕ್ಸಿ ಜಾರ್ ಕೊಡ್ಲಾ?
ಹಾಂ, ಜಾರ್ ಕೊಡಿ.
ಓಕೆ. ಸೊ ಹಸಿದೆ ಎಲ್ಲ ತಗೊಳ್ಳೋದಾ?
ಹಾಂ, ಫಸ್ಟು ಹಸಿಮೆಣಸಿನ್ಕಾಯಿ ಹಾಕೊತೀನಿ.
ಏನೆಲ್ಲ ಹಾಕ್ತೀರಾ? ಸರಿ, ಎಷ್ಟು ಖಾರಕ್ಕೆ ಬೇಕೋ ಅದು.
ಫಸ್ಟ್ ಎಷ್ಟು ಖಾರಕ್ಕೆ ಇದಾಗುತ್ತೆ.
ಓಕೆ. ಸೊ ಇದಿವಾಗ ಏನಿದು ಮಸಾಲೆ ದೋಸೆ ಅಂದರೆ ನಮಗೆಲ್ರಿಗೂ ಬೇರೆನೇ ಒಂದು ಚಿತ್ರಣ ಬರುತ್ತೆ. ಆ ಥರನ ಇದು ಯಾವ ಥರ? ಬೇರೆ ಥರ.
ಬೇರೆ ಥರ ಅಂತಂದ್ರೆ
ಮಸಾಲೆ ದೋಸೆ ಅಂದರೆ ಪಲ್ಯ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ, ಅದಲ್ಲ ಇದು.
ಇಲ್ಲ ಇಲ್ಲ, ಇದು ಬೇರೆ ರೀತಿ ರುಚಿಯಾಗೂ ಇರುತ್ತೆ.
ಇದೊಂದು ಬೇರೆ ರೀತಿಯ. ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಎಲ್ಲರಿಗೂ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಕಾಯಿ ತುರಿ ಇದೆಲ್ಲ ತುಂಬ ರುಚಿಯಾಗೂ ಇರುತ್ತೆ ರವೆಗೆ.
ಹ್ಞೂ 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 ಓಕೆ, ಸರಿ. ಈಗ ಮೆಣಸಿನ್ಕಾಯಿ, ಹಸಿಮೆಣಸು ಹಾಕಿದ್ರಿ, ಮತ್ತೇನು ಹಾಕೋದು?
ಹಾಂ, 3 ಪೀಸ್ ಹಾಕ್ಕೊಂಡಿದ್ದೀನಿ.
ಸರಿ, ಓಕೆ.
ಮತ್ತು ಇದು ಈರುಳ್ಳಿ ಹಾಕ್ಕೊತೀನಿ.
ಸೊ ಎಲ್ಲ ಹಸಿನೇ ಹಾಕೋದಾ?
ಹಾಂ, ಹಸಿನೇ ರುಬ್ಕೊಳ್ಳೋಕ್ಕೆ ಹಸಿ ಹಾಕ್ಕೊಳ್ಬೇಕು.
ಹ್ಞೂ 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 ಓಕೆ ಓಕೆ.
ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ.
ಸೊ ರವೆ ಎಷ್ಟು ತೊಗೊಂಡಿದ್ದೀರಾ ಇದರಲ್ಲಿ ಇವಾಗ?
ಅದು ಒಂದು ಕಪ್ಪು ತೊಗೊಂಡು, ಹಾಂ
ಒಂದು ಕಪ್ಪು, ಒಂದು ಮೀಡಿಯಮ್ ಸೈಜ್ ಕಪ್ಪಿಗೆ. ಸೊ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಅರ್ಧ ಅರ್ಧ ಕಪ್ ತೊಗೊಂಡ್ರಿ ಅಲ್ವಾ?
ಹಾಂ, ಒಂದು ಅರ್ಧ ಈರುಳ್ಳಿ ಅರ್ಧ ಕಪ್ಪು, ಕಾಯಿ ತುರಿ ಅರ್ಧ ಕಪ್ಪು ಇದ್ರ ಜೊತೆನೇ ಹಾಕ್ಕೊತೀನಿ.
ಸೊಪ್ಪು ಮತ್ತು ಈರುಳ್ಳಿ. ಹ್ಞೂ ಹ್ಞೂ ಅದು ಹಾಕ್ಕೊತೀರಾ ಈಗ?
ಅದು
ಹಾಕ್ಕೊಂಬಿಡಿ. ಹ್ಞೂ ಹ್ಞೂ. ಸೊ ಇದರಲ್ಲಿ ಹುರಿಯೋದು ಅದು ಇದು ಏನೂ ಇಲ್ಲ.
ಇದನ್ನೆಲ್ಲ ಇಲ್ಲ ಇಲ್ಲ ಇಲ್ಲ.
ಓಕೆ, ಮಿಕ್ಸಿಗೆ ಹಾಕ್ಕೊಡ್ಲಾ?
ಹಾಂ, ಮಿಕ್ಸಿ ನೀರು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬ್ಲೆಂಡ್ ಮಾಡ್ಕೋಬೇಕು.
ಒಂಥರ ಇವಾಗ ಕಾಯಿ ಎಲ್ಲ ಹಾಕಿದ್ದೀರಾ, ಚಟ್ನಿ ಥರ. ಸ್ವಲ್ಪ ನೀರು ಹಾಕಬೇಕಾ? ನೀರು
ಹಾಂ
ಸಾಕಾ?
ಹಾಂ, ಸಾಕು ಸಾಕು.
ಸೊ ಇದೊಂಥರ ನುಣ್ಣಗಾಗ್ಬೇಕಲ್ವಾ ಚಟ್ನಿ?
ಹಾಂ, ಸ್ವಲ್ಪ.
ಸಾಕಾ?
ಹಾಂ, ಸಾಕು.
ಒಂಥರ ಹಸಿರು ಚಟ್ನಿ ಥರ ಆಗಿದೆ.
ಹಾಂ ಹಾಂ, ಈಗ ಅದಕ್ಕೆ ರವೆ ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಂ ಬ್ಲೆಂಡ್ ಮಾಡಿ.
ಈಗೇನು ಮಾಡೋದು? ಹೌದಾ? ಓಕೆ. ಇದಿವಾಗ ಇದರಲ್ಲಿ ಇಷ್ಟು ರವೆ ಹಾಕ್ಕೋಬೇಕಾ?
ಹಾಂ, ಅಷ್ಟು ರವೆ ಹಾಕ್ಕೊಳ್ಳೋಣ.
ಸರಿ, ಇದು ಬೇಡ, ಇನ್ನೊಂದು ಮಿಕ್ಸಿ ಜಾರ್ ಕೊಡ್ತೀನಿ. ತುಂಬ ರವೆ ಇದೆಯಲ್ವಾ?
ಹಾಂ,
ಸೊ ಅದಕ್ಕೆ ಈ ರವೆ ನೆನೆಸಿದ್ದೀರಲ್ಲ, ಆದರೂ ಇದನ್ನ
ಆದರೂ ಒಂದು ಇದು ಮಾಡಿಕೊಂಡ್ರೆ, ಒಂದು ರೌಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದಾ? ಓಕೆ ಓಕೆ, ಸರಿ ಸರಿ. ಯೂಶ್ವಲಿ ನನಗೆ ಗೊತ್ತಿರೋದು ರವೆ ದೋಸೆಗೆ ರವೆನ ಮಿಕ್ಸಿಗೆ ಹಾಕೋಲ್ಲ ಅಂತ ಅಂದ್ಕೊಂಡಿದ್ದೆ.
ಹೌದು, ಎಲ್ಲ
ಇದು ಒಂದ್ಸಲ ಹೊಂದ್ಕೋಬೇಕು ಅಂದ್ಬಿಟ್ಟು ಎಲ್ಲದೂ ಹಾಕ್ಬೇಕಾ?
ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಇದಕ್ಕೆ ಇದಾಗಬೇಕಲ್ಲ, ಆದ್ದರಿಂದ ದೋಸೆ ಥರ ನೀಟಾಗಿ ಬರುತ್ತೆ.
ಹ್ಞೂ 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 ಎಲ್ಲ ಒಂದಕ್ಕೊಂದು ಕೂಡ್ಕೊಳ್ಬೇಕು. ಸೊ ಇದನ್ನು ಅದಕ್ಕೆ ಹಾಕೋಬೇಕಾ?
ಹಾಂ ಹೌದು.
ಸರಿ, ಇದು ಹಾಕೊಂಬಿಡಿ ಹಾಗಾದರೆ. ಇದೊಂಥರ ಚಟ್ನಿನೂ ದೋಸೆಗೆ ಹಾಕ್ಕೊಂಡಂಗೆ ಅಲ್ವಾ?
ಹ್ಞೂ ಹೌದು ಮೇಡಮ್.
ಸೊ ಚಟ್ನಿಯ ಆ್ಯಕ್ಚುಲಿ ಅದು ಓಪನ್ ಮಾಡಿದಾಗ ಅದೇ ಚಟ್ನಿದೇ ಪರಿಮಳ ಬಂತು.
ಹೌದು, ಸ್ಮೆಲ್ಲ ಬರ್ತಾಯಿದೆ ಮೇಡಮ್.
ಸೊ ಇದು ಒಂದು ಸತಿ ಮಿಕ್ಸಿಗೆ ಮಾಡ್ಕೊಂಬಿಡ್ಲಾ?
ಹಾಂ
ಓಕೆ, ಸಾಕಾ? ಒಂದು ಸತಿ ಎಲ್ಲ ಹೊಂದ್ಕೊಂಡ್ಬಿಟ್ಟಿದೆ, ಸಾಕಾಗತ್ತಲ್ವಾ?
ಹಾಂ ಸಾಕು ಮೇಡಮ್. ಹಾಂ ಸಾಕು ಮೇಡಮ್. ಒಂದು ಬೌಲ್ ಕೊಡಿ ಮೇಡಮ್.
ಓಕೆ. ಸೊ ಇದನ್ನು ಎಲ್ಲ ಒಟ್ಟಿಗೆ ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕೋದಾ?
ಬೌಲಿಗೆ ಹಾಕ್ಕೊಳ್ಳಬೇಕು.
ಓಕೆ, ಸರಿ. ಇದು ನೀವು ಹೇಳಿದಾಗೆ ಸ್ವಲ್ಪ ಬೇರೆ ಥರನೇ ಇದೆ.
ಹೌದು.
ರವೆ ದೋಸೆ ಅಂದರೆ ಅದಕ್ಕೆ ಎಲ್ಲ ಕಟ್ ಮಾಡಿಬಿಟ್ಟು ಹಾಕ್ತಾರೆ ರವೆಗೆ. ಇದು ಎಲ್ಲ ಮಿಕ್ಸಿಗೆ ಹಾಕೊಂಡು ಎಲ್ಲ ಒಂಥರ ಬ್ಲೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾಂ ಹಾಂ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಹೀಗೇನು ಉಪ್ಪು ಹಾಕಿರಲಿಲ್ಲ ಅಲ್ವಾ?
ಹಾಂ, ಉಪ್ಪು ಹಾಕಿಲ್ಲ.
ಹ್ಞೂ ಹ್ಞೂ. ಸೊ ಮನೇಲೆಲ್ಲ ಅಡುಗೆ ನಿಮ್ಮದೇನಾ?
ಹೌದು ಮೇಡಮ್, ಮಾಡ್ತಾ ಇರ್ತಾರೆ ಮಕ್ಕಳು, ಮಾಡ್ತಾರೆ, ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ. ಅಡುಗೆ ಮಾಡುವಷ್ಟು ದೊಡ್ಡವರಾ ಮಕ್ಕಳು? ಏನು ಮಾಡ್ತಾರೆ?
ಹಾಂ, ದೊಡ್ಡವರು ಅವರು BCom ಮಾಡ್ತಾಯಿದ್ದಾರೆ.
ಹೆಣ್ಮಕ್ಳಾ?
ಹಾಂ, ಹೆಣ್ಮಕ್ಳಿಬ್ರು ಅಡುಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಐಟಮ್ಸು ಹೊಸ್ದಾಗಿ ಬರೋದು ಐಟಮ್ಸ್ ಎಲ್ಲ ಕಲಿತಾರೆ, ಮಾಡ್ತಾಯಿರ್ತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದಾ? Okay okay. So ಇದನ್ನೇನು ಮಿಕ್ಸ್ ಮಾಡ್ಕೊತೀರಾ? ಉಪ್ಪು ಹಾಕಿದ್ದೀರಾ?
ಹಾಂ, ಮಿಕ್ಸ್ ಮಾಡಿ ಸ್ವಲ್ಪ ನೀರು ಬೇಕು, ಅದು ದೋಸೆ ಥರ ಎತ್ಕೊಳ್ಳ.
ಹ್ಞೂ ಹ್ಞೂ. ನೀರು ಕನ್ಸಿಸ್ಟೆನ್ಸಿ ಹದ ನೋಡ್ಕೋಬೇಕಾಗತ್ತಲ್ವಾ?
ಹಾಂ ಹಾಂ, ಅದನ್ನು.
ಸೊ ಇದು ಮಾಡ್ತಾ ಇರ್ತೀರಾ ದೋಸೆಗಳೆಲ್ಲ? ವೆರೈಟಿ ವೆರೈಟಿ ದೋಸೆ ಎಲ್ಲ?
ಹಾಂ ಮೇಡಮ್. ಹಾಂ ಮೇಡಮ್,
ಇನ್ನೇನು ದೋಸೆ ಮಾಡ್ತೀರಾ?
ಮಾಡ್ತಾಯಿರ್ತೀವಿ. ಮಾಮೂಲಿ ಮಸಾಲೆ ದೋಸೆ, ಅದೇ ಸೊಪ್ಪು ಐಟಮ್ಸಲ್ಲಿ ನಾನು ದೋಸೆ ಜಾಸ್ತಿ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಸೊಪ್ಪು ಐಟಮ್ಸ್ ಆದರೆ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಎಲ್ಲ ಥರ ಅಂತ ನಾನು ಮೆಂತ್ಯ ಸೊಪ್ಪು ದೋಸೆನೂ ಮಾಡ್ತೀನಿ, ಸಬ್ಬಸಿಗೆ ಸೊಪ್ಪು ದೋಸೆನೂ ಮಾಡ್ತೀನಿ.
ಆರೋಗ್ಯಕ್ಕೆ ಒಳ್ಳೆಯದು. ಹ್ಞೂ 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 ಹ್ಞೂ. ಅಂದರೆ ಇದೇ ಥರ ಸೊಪ್ಪನ್ನ ಈ ಕೊತ್ತಂಬರಿ ಸೊಪ್ಪು ಬದಲು ಇದಕ್ಕೆ ಹಾಕೊಂಡ್ಬಿಡೋದಾ?
ಅಂದರೆ ಬೇರೆ ಬೇರೆ, ಹಾಂ ಮೇಡಮ್, ಅಂದರೆ ಬೇರೆ ಬೇರೆ ಐಟಮ್ಸ್ ಇರುತ್ತೆ ದೋಸೆಗೆ ಹಾಕೊಳ್ಳುವಾಗ, ಒಂದೊಂದು ಸಾಮಾನು ಇದಿರುತ್ತೆ.
ಹ್ಞೂ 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 ಹ್ಞೂ.
ಇವಾಗ ಇದನ್ನು ಫುಲ್ಲು ಇದು ಮಾಡಿಕೊಂಡು
ಈಗೇನು ಮಾಡೋದು? ಇದು ಹಿಟ್ಟಿವಾಗ ರೆಡಿ ಆಯಿತು ಅಲ್ವಾ?
ಇದು ಸ್ಪೂನ್ ಕೊಡಿ ಮೇಡಮ್. ಹಾಂ, ಹಿಟ್ಟು ರೆಡಿ ಇದೆ ಇವಾಗ.
ಓಕೆ, ಅದು ಸ್ವಲ್ಪ ಬ್ಲೆಂಡ್ ಆಗಿದೆ.
ಎಲ್ಲ ಇನ್ನೊಂದು 5-10 ನಿಮಿಷದಿಂದ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಇದೊಂಚೂರು ನೆನೆದ್ರೆ ಚೆನ್ನಾಗಿರುತ್ತಾ? ಸ್ವಲ್ಪ ನೆನಿಬೇಕಾ? ನೆನೆದ್ರೆ ರವೆ ಮಸಾಲೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ರವಾ ಮಸಾಲೆ ದೋಸೆಗೆ ಹಿಟ್ಟು ನೆನೀತಾ ಇದೆ ಅಲ್ವಾ?
ಹಾಂ ಮೇಡಮ್.
ನೀವು ಮತ್ತೆ ಬಿಸಿ ಬಿಸಿ ದೋಸೆ ಮಾಡಿ ಫಸ್ಟ್ ಅದಕ್ಕೆ ಈರುಳ್ಳಿ ಗೊಜ್ಜು ಮಾಡ್ತೀನಿ ಅಂದ್ರಲ್ವಾ?
ಹಾಂ ಹಾಂ ಹಾಂ, ಈರುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ.
ಓಕೆ, ಏನೆಲ್ಲ ಇದಕ್ಕೆ ಸಾಮಗ್ರಿಗಳು ಬೇಕು ಗೊಜ್ಜಿಗೆ?
ಅದಕ್ಕೆ ಈರುಳ್ಳಿ ಬೇಕು, ಸಾಸಿವೆ, ಕರಿಬೇವು, ಕಡಲೆಬೇಳೆ, ಹುಣಸೆ ರಸ ಮತ್ತು ಸಾಂಬಾರು ಪುಡಿ.
ಸೊ ಶುರು ಮಾಡೋಣ ಅಲ್ಲ? ಏನು ಬೇಕಿವಾಗ?
ಹಾಂ, ಶುರು ಮಾಡೋಣ. ನನಗೆ ಒಂದು ಬಾಣಲಿ, ಗ್ಯಾಸ್ ಹಚ್ಕೊತೀನಿ.
ಬಾಣಲೆ ರೆಡಿ ಇದೆ. ಒಲೆ ಹಚ್ಕೊಂಬಿಡಿ ಗ್ಯಾಸು.
ಎಣ್ಣೆ ಬೇಕಾ?
ಇವಾಗ ಫಸ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಒಂದು 2 ಸ್ಪೂನ್ 3 ಸ್ಪೂನಿಂದ ತಗೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ತಗೊಳ್ಳೋ ಜಾಸ್ತಿ ಹಾಕೊಳ್ಳೋರು ಹಾಕೋಬೋದು, ಎಣ್ಣೆ ಕಡಿಮೆ ಹಾಕೊಳ್ಳೋರು.
ಹ್ಞೂ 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 ಎಣ್ಣೆ ಬಿಸಿ ಆದ್ಮೇಲೆ ಒಗ್ಗರಣೆನಾ?
ಹಾಂ, ಸಾಸಿವೆ ತಗೊಳ್ಳೋಣ.
ಹ್ಞೂ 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 ಹ್ಞೂ. ಮತ್ತು ನೀವು ಒಂದ್ಸಲಿ ಆಲ್ರೆಡಿ ಬಂದಿದ್ದೀರಾ ಖಾನಾವಳಿಗೆ ಅಲ್ವಾ?
ಹಾಂ, ಹೌದು ಮೇಡಮ್.
ಏನು ಅಡುಗೆ ಮಾಡಿದ್ರಿ ಹೇಳಿ?
ಹಾಂ, ಒಂದು ಸರಿ ಬಂದಿದ್ದೆ.
ಹ್ಞೂ ಹ್ಞೂ
ಆವಾಗ ನಾನು ಸಬ್ಬಸಿಗೆ ಸೊಪ್ಪು ಚಿತ್ರಾನ್ನ ಮಾಡಿದ್ದೆ.
ಹ್ಞೂ ಹ್ಞೂ. ಹಾಂ, ಚೆನ್ನಾಗಿತ್ತು ರುಚಿ. ನೀವು ಚಿತ್ರಾನ್ನ ಅಂದ ತಕ್ಷಣ ನೆನಪಾಯ್ತು.
ನನ್ನ ಫ್ರೆಂಡ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಇತ್ತು ಮಾಡ್ದೆ, ನನಗೆ ತುಂಬ ಇಷ್ಟ ಇತ್ತು.
ಹ್ಞೂ ಹ್ಞೂ ಹ್ಞೂ
TV ನೋಡುವಾಗೆಲ್ಲ ನಾನು ಹೋಗಿ ಮಾಡಬೇಕು, ಹೊಸ ರುಚಿ ಏನಾದರೂ ಒಂದು ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತು. ಆವಾಗ ಬಸವ ಟಿವಿಯವರು ನನಗೆ ಒಂದು ಕಾರ್ಯಕ್ರಮಕ್ಕೆ ಚಾನ್ಸ್ ಕೊಟ್ಟರು.
ಹ್ಞೂ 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 ಹ್ಞೂ.
ಆದ್ದರಿಂದ ನಾನು ಬಂದು ಆವಾಗ ಮಾಡಿದೆ. ಮತ್ತು ನಾವು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಒಂದು ಸರಿ ರುಚಿಗೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ ಮೇಡಮ್.
ಓಕೆ ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ, ನಮಗೂ ತುಂಬ ಖುಷಿ ಆಯಿತು. ಎರಡನೇ ಸಲ ಬಂದು ಒಂದು ಹೊಸ ರುಚಿನ ಪರಿಚಯ ಮಾಡಿಕೊಡ್ತಾ ಇದ್ದೀರಾ ನಮಗೆ.
ಹೌದು ಮೇಡಮ್. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ.
ಹ್ಞೂ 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 ಹ್ಞೂ. ಸೊ ಎಲ್ಲ ರೆಸಿಪಿ ಎಲ್ಲ ಕೇಳಿದ್ರಾ? ಈರುಳ್ಳಿ ಒಂದು ಬೌಲ್ ತೊಗೊತಾ ಇದ್ದೀರಾ?
ಹಾಂ, ಒಂದು ಬೌಲು.
ಫ್ರೆಂಡ್ಸ್ ಎಲ್ಲ ಹೇಳಿದ್ರಾ ಚೆನ್ನಾಗಿ ಮಾಡಿದೆ, ಏನು ಮಾಡಿದೆ ಅಂತ?
ತುಂಬ ಚೆನ್ನಾಗಿ ಮಾಡಿದ್ಯಾ, ನಾವು ಹೋಗಬೇಕು ಅಂತ ಎಲ್ಲರೂ ಹೇಳ್ತಾಯಿದ್ರು ಮೇಡಮ್.
ಹೌದಾ? ಓಕೆ, ತುಂಬ ಸಂತೋಷ.
ಮಕ್ಕಳು ಕಾಲೇಜಲ್ಲಿ ಅಮ್ಮ ಅಡುಗೆಗೆ ಇದಕ್ಕೆ ಹೋಗಿದ್ರು, ನಮ್ಮಮ್ಮನ್ನು ಕರ್ಕೊಂಡು ಹೋಗ್ಬೇಕು ನಾವೂ ಅಂತ ಹೇಳ್ತಾಯಿದ್ರು ಮೇಡಮ್.
ಹ್ಞೂ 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 ಹ್ಞೂ.
ನಂಗೆ ತುಂಬ ಖುಷಿ ಆಯಿತು ಮೇಡಮ್. ಬಸವ ಟಿವಿ ಅವ್ರಿಗೆ ತುಂಬ thanks ಹೇಳ್ತೀನಿ ಮೇಡಮ್.
ಓಕೆ ಓಕೆ ಓಕೆ, ನಮಗೂ ತುಂಬ ಖುಷಿಯಾಗಿದೆ. ಹೀಗೆ ನೀವು ಬೇರೆಯವ್ರಿಗೆಲ್ಲರಿಗೂ ಹೇಳಬೇಕು, ಅಡುಗೆ ಕಾರ್ಯಕ್ರಮದ ಜೊತೆಗೆ ಬೇರೆ ಬೇರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರ್ತಾ ಇರುತ್ತೆ.
ಹೌದು ಮೇಡಮ್.
ಸೊ ಅವ್ರಿಗೆ ಹೇಳಿ BASAVA TV ಬಗ್ಗೆ.
ಸರಿ ಮೇಡಮ್.
ಮತ್ತೆ ಅದು ಚೆನ್ನಾಗಿ ಹುರಿಬೇಕಾ?
ಹಾಂ, ಚೆನ್ನಾಗಿ ಫುಲ್ಲು ಇದು ಹಾಂ ಒಂದು ಸ್ವಲ್ಪ
ಹುರಿ. ಹ್ಞೂ ಹ್ಞೂ. ಹೊಂಬಣ್ಣಕ್ಕೆ ತಿರುಗಬೇಕು. ಒಂದೆರಡು ನಿಮಿಷ ಹುರಿಬೇಕಾ?
ಹಾಂ ಹುರಿಬೇಕು. ಒಂದು ಚೆನ್ನಾಗಿ ಕೆಂಪು ಥರ ಬರುತ್ತೆ, ಅಂದರೆ ಹಸಿದು ವಾಸನೆ ಎಲ್ಲ ಹೋಗಬೇಕು ಅಂತ.
ಹ್ಞೂ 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 ಹ್ಞೂ. ಹೋಗಬೇಕು.
ಹಸಿದು
ಈರುಳ್ಳಿ ಹಾಗೆ ಹುರಿದ್ರೇನೆ ಚೆನ್ನಾಗಿ, ಅದು ಬೇಯಿಸಿದ್ದಾಗೆ ಆದರೆ ಚೆನ್ನಾಗಿರಲ್ಲ.
ಅದು ಬ್ರೌನ್ ಕಲರ್ ಬರುತ್ತೆ ಸ್ವಲ್ಪ, ಅಲ್ಲಿವರೆಗೂ ನಾವು ಇದನ್ನು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಹುರಿಬೇಕು. ಸರಿ ಸರಿ, ಓಕೆ. ಚೆನ್ನಾಗಿ ಈರುಳ್ಳಿದು ಘಮ ಬರ್ತಾ ಇದೆ.
ಹಾಂ ಮೇಡಮ್.
ಹ್ಞೂ ಹ್ಞೂ. ಇನ್ನು ಹುರಿಬೇಕಾದು?
ಹಾಂ, ಇವಾಗ ಆಗ್ತಾಯಿದೆ, ಆಗಿದೆ.
ಹ್ಞೂ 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 ಹ್ಞೂ. ಹುರ್ಕೊಳ್ಳಿ.
ಇವಾಗ ಹುಣಸೆ ರಸ ಹಾಕೊಳ್ಳೋಣ.
ಓಕೆ, ಹುಣಸೆ ಹಣ್ಣಿನ ರಸ ತೆಗೆದಿಟ್ಬಿಟ್ಟಿದ್ದೀರಾ?
ರಸ ತೆಗೆದಿಟ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು.
ಹ್ಞೂ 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 ಹ್ಞೂ.
ಇವಾಗ ಈರುಳ್ಳಿ ನಾವು ಎಷ್ಟು ತಗೋತೀವಿ ಅಷ್ಟಕ್ಕೆ ಒಂದು ಸ್ಪೂನಾದರೂ ಹಾಕ್ಬೋದು.
ಎಷ್ಟು ಹಾಕೋತೀರಾ ನೀವು? ಹ್ಞೂ ಹ್ಞೂ. ಓಕೆ.
ಜಾಸ್ತಿ ಹುಳಿ ಬೇಕು ಅನ್ನೋರು 2 ಸ್ಪೂನ್ ಹಾಕ್ಕೊತಾರೆ, ಇನ್ನೂ ಹುಳಿ ಬೇಕು ಅನ್ನೋರು ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ನಮ್ಗೆ ಎಷ್ಟು ಬೇಕು, ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು.
ಓಕೆ ಓಕೆ, ಅವರವರ ರುಚಿಗೆ ತಕ್ಕಷ್ಟು. ಸರಿ, ನೀವು 2 ಸ್ಪೂನ್ ಹಾಕ್ಕೊಂಡ್ರಿ.
ಹಾಂ, ಮತ್ತು ಸಾಂಬಾರು ಪುಡಿದು ತೊಗೊತೀನಿ.
ಮತ್ತೆ? ಹ್ಞೂ. ಓ.
ಇದು ಅಷ್ಟೇ, ಖಾರ ಎಷ್ಟು ಬೇಕು ಅಷ್ಟು.
ಹ್ಞೂ ಹ್ಞೂ ಹ್ಞೂ.
ಖಾರ ಆದ್ರೂ ತಿನ್ನಲ್ಲ ಅಲ್ವಾ, ಆದ್ದರಿಂದ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ.
ಹ್ಮ್ ಹ್ಮ್. ಆಯ್ತು. ಸಾಂಬಾರ್ ಪುಡಿಗಳೆಲ್ಲ ಮನೆಯಲ್ಲೇ ಮಾಡ್ತೀರಾ?
ಹಾಂ, ಮನೆಯಲ್ಲೂ ಮಾಡ್ತೀವಿ ಮೇಡಮ್ ನಾವು.
ಹ್ಮ್ ಹ್ಮ್. ಸಾಂಬಾರ್ ಪುಡಿ, ಇನ್ನು ಚಟ್ನಿ ಪುಡಿ ಆಲ್ರೆಡಿ ನೀವು ಮಾಡಿದ್ದೀರಾ, ಮಾಡಿ ತೋರಿಸಿದ್ದೀರಾ.
ಹ್ಞೂ, ಹಾಂ ಹೌದು.
ಆ ಥರ ಬೇರೆ ಬೇರೆ.
ರಸಂ ಪುಡಿ ಮತ್ತು ಬಿಸಿಬೇಳೆಬಾತ್ ಪುಡಿ ಎಲ್ಲ ಮನೆಯಲ್ಲಿ ಮಾಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್. ಮನೆಯಲ್ಲೇ ಎಲ್ಲ ಪುಡಿಗಳನ್ನ ಮಾಡಿಕೊಂಡು ಅದೇ ಉಪಯೋಗಿಸೋದು.
ಅದು ಅಂಗಡೀಲಿ ಆದರೆ ಪ್ಯಾಕಿಂಗ್ ಯಾವ ಜಾಸ್ತಿ ದಿನ ಆಗಿಬಿಟ್ಟಿರುತ್ತೆ ಅಂತ
ಹ್ಮ್ ಹ್ಮ್. ಕರೆಕ್ಟು. ಮತ್ತೆ ನಿಜ ಹೇಳ್ಬೇಕಂದ್ರೆ ರುಚಿನೂ ಇರಲ್ಲ, ಏನೋ ಟೈಮ್ ಇರಲ್ಲ ಅಂದ್ಬಿಟ್ಟು ಕೆಲವ್ರು ತಗೋತಾರೆ.
ಇರಲ್ಲ ಮೇಡಮ್.
ಮತ್ತೆ ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ತಿಂಡಿಗಳೆಲ್ಲ ಮಾಡ್ಕೊಡೋದಾ? ಇಬ್ರು ಕಾಲೇಜಿಗೆ ಹೋಗ್ತಾರೆ, ಮೂರು ಜನನು ಕಾಲೇಜಿಗ?
ಹೌದು ಮೇಡಮ್. ಹಾಂ, 3 ಜನ, ಮಗ ಇಂಜಿನಿಯರು.
ಮೂರು ಜನ ಮಕ್ಕಳು ಅಂದ್ರಲ್ಲ, ಓಕೆ.
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ.
ಮೂರು ಜನಕ್ಕೂ ಬಾಕ್ಸ್ ರೆಡಿ ಮಾಡಬೇಕು. ಸರಿ, ಹಾಕ್ಕೊಳ್ಳಿ. ಹ್ಮ್ ಹ್ಮ್. ಸೊ ಮೂರು ಜನಕ್ಕೂ ಬಾಕ್ಸ್ ರೆಡಿ ಮಾಡ್ಬೇಕಾ ಬೆಳಿಗ್ಗೆ?
ಹಾಂ ಮೇಡಮ್,
ಹ್ಮ್ ಹ್ಮ್ ಹ್ಮ್. ಸೊ ಹಾಗಾಗಿ ಹೊಸ ಹೊಸ ರುಚಿ ಮಾಡ್ತಾ ಇರಬೇಕು.
ಇದು ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಇವಾಗ ಇದಕ್ಕೆ ಇದಿರುತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ.
ಹ್ಮ್ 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 ಹ್ಮ್. ಹೌದಾ?
ಅದು ಒಂದು 5 ನಿಮಿಷ ನೀರು ಹಾಕ್ಕೊಳ್ಬೋದು.
ಓಕೆ. ಹ್ಮ್ ಹ್ಮ್
ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ಹ್ಮ್ ಹ್ಮ್
ಒಂದು ಸ್ವಲ್ಪ ಬೇಯಬೇಕಲ್ವ, ಅದು ಹಸಿ ಇದ್ರ ಥರ ಇರುತ್ತಲ್ವ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ಹ್ಮ್ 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 ಹ್ಮ್. ಇದೆಲ್ಲಿ ಗೊಜ್ಜುಗಳು ಯಾವ ಕಡೆದಿದು ಈ ತರ? ಯಾಕಂದ್ರೆ ಚಟ್ನಿಗಳೆಲ್ಲ ಮಾಡ್ತಾರೆ, ಗೊಜ್ಜು ಮೈಸೂರು.
ಮೈಸೂರಲ್ಲೂ ಮಾಡ್ತಾರೆ ಮೇಡಮ್ ಜಾಸ್ತಿ.
ಹೌದಾ? ಹ್ಮ್ ಹ್ಮ್ ಹ್ಮ್.
ಚಟ್ನಿ ಪುಡಿಗಳೆಲ್ಲ ಜಾಸ್ತಿ ಮಾಡೋದು ಕೇರಳದ ಕಡೆ ಜಾಸ್ತಿ ಮಾಡ್ಕೊತಾರೆ.
ಹ್ಮ್ ಹ್ಮ್. ಇದು ಗೊಜ್ಜು ತರ ಬೇರೆ ಇನ್ಯಾವ್ದು ತರಕಾರಿದ ಗೊಜ್ಜುಗಳೆಲ್ಲ ಮಾಡ್ತೀರಾ ಮನೇಲಿ?
ತರಕಾರಿ ಎಲ್ಲ ಥರದ್ದು ತರಕಾರಿನೂ ಹಾಕ್ಬಿಟ್ಟು ಮಾಡ್ತೀವಿ.
ಹ್ಮ್ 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 ಹ್ಮ್.
ಅಥವಾ ದಪ್ಪ ಮೆಣಸಿನ್ಕಾಯಿ ಇರುತ್ತಲ್ಲ, ಅದೆಲ್ಲ ಗೊಜ್ಜು ಚೆನ್ನಾಗಿರುತ್ತೆ. ಹಾಂ
ಓಕೆ ಓಕೆ. ಅದನ್ನು ಈರುಳ್ಳಿ ಹಾಕ್ಬಿಟ್ಟು ದಪ್ಪ ಮೆಣಸಿನ್ಕಾಯಿ ಅಂದ್ರಲ್ಲ?
ಹಾಂ, ಅದು ಮಿಕ್ಸಿಲೆಲ್ಲ ರುಬ್ಕೊಂಡು ಮಾಡೋ ಥರನೂ ಇದೆ ಐಟಮ್ಸ್. ಅದರಲ್ಲೂ 4-5 ಐಟಮ್ಸ್ ಇದೆ ದಪ್ಪ ಮೆಣಸಿನ್ಕಾಯಲ್ಲಿ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಆ ದಪ್ಪ ಮೆಣಸಿನ್ಕಾಯಲ್ಲಿ ರೈಸು ಮಾಡಿಕೊಂಡ್ರು ಅದೂ ಇರುತ್ತೆ.
ಹ್ಮ್. ಆಯ್ತಲ್ಲ, ಎಲ್ಲ ಸಾಮಗ್ರಿ ಆಯ್ತು ಹಾಕಿದ್ದು.
ಇದೀಗ ಆಗ್ತಾಯಿದೆ. ಹಾಂ, ಎಲ್ಲ ಹಾಕಿದ್ದೀವಿ.
ಹ್ಮ್ ಹ್ಮ್
ಇದೆಲ್ಲ ಹೊಂದ್ಕೊಂಡಿದೆ ಇವಾಗ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಒಂದು ಮುಚ್ಚಳ ಕೊಡಿ.
ಓಕೆ ಓಕೆ, ಸರಿ. ಸೊ ಆ್ಯಕ್ಚುಲಿ ಈಗ ಎಲ್ಲ ಆಗ್ಬಿಟ್ಟಿದೆ ಅಲ್ವಾ?
ಹಾಂ, ಎಲ್ಲ ಆಗಿಬಿಟ್ಟಿದೆ ಇವಾಗ.
ಎಲ್ಲ ಆಗಿದೆ, ಇನ್ನು ಚೂರು ಬೇಯಿಸಿ ತಣ್ಣಗಾಗಬೇಕು ಅಷ್ಟೇ.
ಹಾಂ, ತಣ್ಣಗಾಗಿ ಈಗ ಬೇಕಾದರೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ.
ಹ್ಮ್, ಸರಿ.
ಗ್ಯಾಸ್ ಆಫ್ ಮಾಡಿ ಇದನ್ನು ಎತ್ತಿ ಆ ಕಡೆ ಇಟ್ಕೊಂಡು ಇವಾಗ ದೋಸೆದು ಮಾಡ್ಕೊಳ್ಳೋಣ.
ಓಕೆ, ಸರಿ. ಈಗ ಹಿಟ್ಟು ನೆಂದಿದೆ ಅಲ್ವಾ?
ಹಾಂ, ನೆಂದಿದೆ ಮೇಡಮ್, ಚೆನ್ನಾಗಿ ನೆಂದಿದೆ.
ಚೆನ್ನಾಗಿ ನೆಂದಿದೆ. ಇನ್ನೇನು ದೋಸೆನೆ ಮಾಡೋದಾ?
ಹಾಂ, ದೋಸೆನೇ ಮಾಡೋಣ ಇವಾಗ.
ಓಕೆ.
ನಾನು ಗ್ಯಾಸ್ ಹಚ್ಕೋತೀನಿ. ಒಂದು ತವಾ ಕೊಡಿ.
ಹ್ಮ್, ಹಚ್ಕೊಳ್ಳಿ. ಹ್ಮ್ ಹ್ಮ್ ಹ್ಮ್. ಇದಿವಾಗ ಇದೇ ರವೆ ಮಸಾಲೆ ಹಾಕಿದ್ರಲ್ಲ, ಹಾಗೆ ಇನ್ನೇ ಅದು ರವಾ ದೋಸೆ ಅಂತ ಬೇರೆ ಮಾಡ್ತಾರೆ, ಅದು ಮಾಡ್ತೀರಾ ಮನೆಯಲ್ಲಿ?
ಒಂದು ದೋಸೆ. ಹಾಂ, ರವೆದು ಮಾಮೂಲಿ ಚಿರೋಟಿ ರವೆಯಲ್ಲಿ ಏನು ಹಾಕ್ತೇನೆ ದೋಸೆಗೆ ಮಾಡ್ಕೊಳ್ಬೋದು.
ಹ್ಮ್. ಓಕೆ.
ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಹಾಕಿನೂ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊಪ್ಪುಗಳ್ದು ಬೇಕು ಅಂದರೆ ಬೇರೆ ಬೇರೆ ಐಟಮ್ಸು ಸೊಪ್ಪುಗಳು ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಇದನ್ನೆಲ್ಲ ನೀಟಾಗಿ ಹಿಂಗೆ ಒಂದು ಸರಿ ಎಲ್ಲನೂ ತಿರ್ಸ್ಕೊಂಡು ಇವಾಗ ಇದು ಕಾದಿದೆಯಾ ಅಂತ ನೋಡಿಕೊಂಡು ಹಾಕ್ಕೊಳ್ಳೋಣ.
ಹ್ಮ್ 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 ಹ್ಮ್. ಇದಿವಾಗ ಚಿರೋಟಿ ರವೆ ತಗೊಂಡಿದ್ದೀರಾ?
ಹಾಂ, ರೆಗ್ಯುಲರ್ ರವೆ ಆದರೆ ಇಲ್ಲ, ಉಪ್ಪಿಟ್ಟು ರವೆ ಎಲ್ಲ ಆಗೋಲ್ಲ, ದೋಸೆ ಐಟಮ್ ಬರಲ್ಲ, ಒಂಥರ ಇದಕ್ಕೆಲ್ಲ ಕಚ್ಕೊಂಡು ಬಿಡುತ್ತೆ ಅದು.
ರೆಗ್ಯುಲರ್ ರವೆ ಆಗೋದಿಲ್ವಾ? ಅಂದ್ರೆ ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತ ಬರುತ್ತಲ್ಲ. ಹ್ಮ್. ಅಂಟುತ್ತೆ ಅಂತನಾ? ಹಾ ಹಾ.
ಇದಾದರೆ ದೋಸೆ ಥರನೇ ಇರುತ್ತೆ, ರವೆನೂ ಸ್ಮೂತಾಗಿರುತ್ತಲ್ಲ, ಅದು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಚಿರೋಟಿ ರವೆ ಪ್ರತಿಯೊಂದಕ್ಕೂ.
ಹ್ಮ್ ಹ್ಮ್
ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಇದಕ್ಕೆ.
ಹ್ಮ್. ಓಕೆ.
ಎಣ್ಣೆ ನಮಗೆ ಬೇಕು ಅಂದರೆ ಹಾಕೊಳ್ಳೋಣ, ಇಲ್ಲ ಬೇಡ ಅಂದರೆ ಒಂದು ಚೂರು ಹಾಕೊಳ್ಳೋಣ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ನೀವು ಸ್ವಲ್ಪ ಎಣ್ಣೆ ಜಾಸ್ತಿನೇ ಉಪಯೋಗಿಸ್ತೀರಾ ಅಂತ ಅಲ್ವಾ?
ಹಾಂ, ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ಪೂನ್ ಇದಾಗಿದೆಯಾ ಅಂತ ನೋಡಿಕೊಂಡು.
ಹ್ಮ್. ಏನೋ ಒಂಥರ ಪೂರಿ ಥರ ಉಬ್ತಾ ಇದೆ ದೋಸೆ ಅಲ್ವಾ?
ಅದು ಸ್ವಲ್ಪ ಸ್ಮೂತ್ನೆಸ್ಸು. ಒಬ್ಬರು ಸೋಡಾ ಹಾಕ್ಕೊಂತಾರೆ, ಅದನ್ನು ಹಾಕಬಾರ್ದು, ಆರೋಗ್ಯಕ್ಕೂ ಚೆನ್ನಾಗಿರಲ್ಲ.
ಹ್ಮ್ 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 ಹ್ಮ್. ಹೌದೌದು. ಹ್ಮ್ ಹ್ಮ್
ಇದಕ್ಕೆ ರವೆಗೆ ಕಾಳುಗಳ ಐಟಮ್ಸ್ ದೋಸೆಗೂ ಹಾಕ್ಕೋಬೋದು, ಹೆಸ್ರು ಕಾಳು ಹಾಕ್ಕೋಬೋದು, ಹುರುಳಿ ಮೊಳಕೆ ಕಾಳುಗಳು ಇರುತ್ತಲ್ಲ ಎಲ್ಲನೂ ಹಾಕ್ಕೊಂಡು.
ಹ್ಮ್ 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 ಹ್ಮ್. ಅಂದ್ರೆ ಅದನ್ನ ರುಬ್ಬುವಾಗನೇ ಹಾಕೋದಾ?
ಹಾಂ, ರುಬ್ಬುವಾಗಲೇ ನೆನೆಸುವಾಗಲೇ ಹಾಕ್ಕೊಳ್ಬೇಕು.
ಹ್ಮ್ ಹ್ಮ್.
ಇದು ಆಗಿದೆ ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ
Okay okay. ಸೊ ಕಾಳೆಲ್ಲ ಏನಾದರೂ ಸಾಂಬಾರು ಅಥವಾ ಏನಾದ್ರು ಮಾಡಿದಾಗ ತೆಗ್ದಿಡುವಂತ ಒಂದು ಇದಿರಲ್ಲ, ಇದರಲ್ಲೇ ಇದ್ರೆ ನೀವು ಎತ್ತಿಟ್ಕೊಳ್ಳೋ, ಅಂದ್ರೆ ನಾನು ಹೇಳಿದ್ದು ಎತ್ತಿಟ್ಕೊಳ್ಳೋ ಬದಲು ಇದಕ್ಕೆ ಹಾಕ್ಬಿಟ್ರೆ ಚೆನ್ನಾಗಿರತ್ತೆ ಅಂತ.
ಆ ಐಟಮ್ಸಲ್ಲಿ ಎತ್ತಿ ಇಟ್ಕೊಂಡ್ರೆ ಐಟಮ್ಸ್ ಹಾಕ್ಬಿಟ್ರು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್
ಇದು ಒಂಥರ ಗ್ರೀನ್ ಥರ ಮಕ್ಕಳಿಗೆ ಒಂದು ಹೊಸ ಐಟಮ್ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಇದು ಒಂಚೂರು ಹಾಂ ಇಷ್ಟಪಡ್ತಾರೆ.
ಕೆಲವೊಂದ್ಸತಿ ಕಲರ್ ನೋಡಿನೇ ಮಕ್ಕಳು ಏನೋ ಒಂದು ಕಲರ್ ಚೆನ್ನಾಗಿದೆ ಅಂದ್ಬಿಟ್ರೆ ತಿಂತಾರೆ.
ಹಾಂ ಹೌದು ಮೇಡಮ್.
ನೋಡಕ್ಕೂ ಚೆನ್ನಾಗಿರ್ಬೇಕು. ಇವಾಗ ಎಲ್ಲ ಕಡೆನೂ ಹಾಗೆ, ದೊಡ್ಡವರು ಅಷ್ಟೇ, ನೋಡಕ್ ಚೆನ್ನಾಗಿದ್ರೆ ಆಯ್ತು ತಿನ್ನೋಣ ಅಂತ ಒಂದು ಆಸೆ ಆಗುತ್ತೆ. ಇನ್ನು ಎರಡೂ ಕಡೆ ಚೆನ್ನಾಗಿ ಕಾಯ್ಬೇಕಲ್ವಾ?
ಹಾಂ, ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್. ಇದಿವಾಗ ಬಾಕ್ಸಿಗೆಲ್ಲ ಕೊಡ್ತೀರಾ? ಅಂದ್ರೆ ತಣ್ಣಗಾದ್ಮೇಲೆ ರುಚಿ ಇರುತ್ತಾ?
ಹೌದು ಮೇಡಮ್, ರುಚಿ ಇರುತ್ತೆ ಮೇಡಮ್, ತುಂಬ ರುಚಿ ಇರುತ್ತೆ, ಚೆನ್ನಾಗಿರುತ್ತೆ ದೋಸೆ.
ಹ್ಮ್, ಚೆನ್ನಾಗಿರತ್ತೆ. ಕೆಲವೊಂದು ದೋಸೆಗಳೇನಂದ್ರೆ ಫ್ರೆಶ್ ಮಾತ್ರ, ಅಂದ್ರೆ ಈಗ ಬಿಸಿ ಬಿಸಿ ಮಾಡಿದ್ರೆ ಮಾತ್ರ ಚೆನ್ನಾಗಿರತ್ತೆ.
ಹಾಂ, ತಿನ್ನೋಕ್ಕಾಗಲ್ಲ, ಚೆನ್ನಾಗಿರುತ್ತೆ. ಇಲ್ಲ ಆರೋಗ್ಯ ಇದು ತುಂಬ ಚೆನ್ನಾಗಿರುತ್ತೆ.
ಆದ್ರೆ ಇದು ಪರವಾಗಿಲ್ಲ, ಸಾಫ್ಟೇ ಇರುತ್ತಾ? ಹ್ಮ್ ಹ್ಮ್ ಹ್ಮ್.
ಸಂಜೆವರೆಗೂ ಮಡಗು ತಿಂದ್ರೂ ಚೆನ್ನಾಗಿ ರುಚಿ ಇರುತ್ತಲ್ಲ, ಸ್ಮೂತ್ನೆಸ್ ಇದೆ.
ಓಕೆ, ತಣ್ಣಗಾದ್ರೂ ಆ ಸ್ಮೂತ್ನೆಸ್ ಬೇಕಲ್ವಾ, ಇರುತ್ತೆ.
ಇದು ಇವಾಗ ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ.
ಹ್ಮ್ ಹ್ಮ್
ಇದಕ್ಕೆ ಸೊಪ್ಪುಗಳದ್ದು ಪಾಲಕ್ ಸೊಪ್ಪು ಹಾಕೊಂಡು ಮಾಡ್ಕೋಬೋದು, ಅದು ಇದಿರುತ್ತೆ.
ಹ್ಮ್ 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 ಹ್ಮ್
ಮೆಂತ್ಯ ಸೊಪ್ಪು ಹಾಕ್ಕೊಳ್ಬೋದು, ಸಬ್ಬಸಿಗೆ ಹಾಕ್ಕೊಳ್ಬೋದು, ಯಾವುದಾದ್ರೂ ಆರೋಗ್ಯವಾಗಿರುತ್ತಲ್ಲ ಐಟಮ್ಸು ಅಂತ ಇದಿರುತ್ತೆ.
ಹ್ಮ್ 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 ಹ್ಮ್. ಕರೆಕ್ಟು. ಆರೋಗ್ಯನೇ ಇವಾಗ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಎಲ್ರಿಗೂ ಅದೊಂದು ಬಂದಿದೆ. ಮುಂಚೆಲ್ಲ ಅಷ್ಟು ಯೋಚನೆ ಮಾಡ್ತಾ ಇರಲಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್, ಇವಾಗ
ಅಟ್ಲೀಸ್ಟು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಹಾಗೆ ಎಲ್ಲರೂ ಆರೋಗ್ಯದ ಬಗ್ಗೆ ಗಮನ ಜಾಸ್ತಿ ಕೊಡ್ತಾ ಇದ್ದಾರೆ.
ಹೌದು ಮೇಡಮ್, ಆರೋಗ್ಯ ಇದ್ರೇ ಜೀವನ ಇವಾಗ.
ಸೊ ಅವಾಗ ಇಂಥದ್ದೆಲ್ಲ ಮಾಡಿಕೊಂಡು ಏನಾದರೂ ಮಾಡೋದಕ್ಕಾಗೋದಲ್ವಾ? ಆಯ್ತಾ ಅದು?
ನಾವು ಹಾಂ ಮೇಡಮ್,
ಯಾವಾಗಲೂ ಈ ಬಿಳಿ ದೋಸೆ ನೋಡಿದವ್ರಿಗೆ ಇವಾಗ ಮಕ್ಕಳಿಗೆ ಒಂದು ಕಲರೇ ಒಂದು ಮೇಯ್ನ್ ಆಗಿ ಅಟ್ರಾಕ್ಷನ್.
ನೋಡಿದವ್ರಿಗೆ ಎಲ್ಲ ಥರದ್ದು
ನೋಡಿದ ತಕ್ಷಣ ಓ ಇವತ್ತೇನೋ ಸ್ಪೆಷಲ್ ಆಗಿ ಅಮ್ಮ ಹಸಿರು ದೋಸೆ ಮಾಡಿದಾಳೆ ಅಂತ.
ಸ್ಪೆಷಲ್ ಹಸಿರು ದೋಸೆ ಒಟ್ಟಲ್ಲಿ ಎಲ್ಲ ಎಲ್ಲ ಒಂದೊಂದು ಸೊಪ್ಪಾಕಿ ಒಂದೊಂದು ದಿನ ಅದು ಇದು ಮಾಡ್ಬೋದು.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ನಾನು ಈರುಳ್ಳಿ ಗೊಜ್ಜು ಮಾಡಿ ಇಟ್ಟಿದ್ದೀನಲ್ಲ, ಅದು ಹಾಂ ಮಾಮೂಲಿ ಈರುಳ್ಳಿ ಗೊಜ್ಜಾದರೆ ಇಟ್ಕೊಂಡ್ರೆ ಚೆನ್ನಾಗಿ ಅದಕ್ಕೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ.
ಓಕೆ, ಈರುಳ್ಳಿ ಗೊಜ್ಜು ಮಾಡಿಟ್ಟಿದ್ದೀರಾ. ಹ್ಮ್ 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 ಹ್ಮ್. ಓಕೆ, ಈ ಥರನೇ ಕಾಂಬಿನೇಷನಾ ಮನೇಲಿ ಮಾಡೋದು? ಓಕೆ, ಸರಿ.
ಮತ್ತು ವಿಭೂತಿ ಕೊಡಿ.
ಸೊ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ರವೆ ಮಸಾಲೆ ದೋಸೆ ಮತ್ತು ಈರುಳ್ಳಿ ಗೊಜ್ಜು ಮಾಡಿದ್ದೀನಿ, ಹೇಗಿದೆ ಅಂತ ತಿಂದು ನೋಡ್ಬಿಟ್ಟು ಹೇಳಿ.
ಓಕೆ, ಕಲರೇ ನನಗೇನೋ ಒಂಥರ ವಿಭಿನ್ನವಾಗಿ ಕಾಣ್ತಾ ಇದೆ. ಯಾವಾಗಲೂ ಬಿಳಿ ದೋಸೆನೇ ಹೆಚ್ಚಾಗಿ ನೋಡಿ ಹಸಿರು ಮತ್ತು ಬಿಸಿ ಬಿಸಿ ಮಾಡಿದ್ದೀರಾ.
ಹೌದು.
ಗೊಜ್ಜು ತಣ್ಣಗಾದರೂ ಪರವಾಗಿಲ್ಲ ಅಲ್ವಾ?
ಹಾಂ ಮೇಡಮ್, ಪರವಾಗಿಲ್ಲ, ಇರಬೇಕು.
ದೋಸೆ ಬಿಸಿ ಬಿಸಿ ಇದೆ. ಒಂಥರ ಒಂದು ಡಿಫ್ರೆಂಟ್ ಕಾಂಬಿನೇಷನ್ ಇದು. ಈ ಥರ ಯಾವಾಗಲೂ ಆ ದೋಸೆಗೆ ಚಟ್ನಿ ತಿನ್ನೋದು, ಈ ಥರ ಗೊಜ್ಜು ಅಂತೂ ನಾನು ತಿಂದೇ ಇಲ್ಲ.
ಹ್ಞೂ, ಚಟ್ನಿ ಅಂದರೆ ಯಾವಾಗಲೂ ಚಟ್ನಿ ತಿಂದು ಬೇಜಾರು ಅಂತ ಹೇಳ್ತಾರೆ ಅಂದ್ಬಿಟ್ಟು.
ಚಟ್ನಿ ತಿಂತಾನೆ. ಹೌದು, ಎರಡೂ ಭಾಳ ರುಚಿಯಾಗಿದೆ. ನನಗನ್ಸುತ್ತೆ ಈ ದೋಸೆ ಹಾಗೇನೂ ತಿನ್ಬೋದು, ಒಂಥರ ಚಟ್ನಿನೂ ಎಲ್ಲ ಹಾಕ್ಬಿಟ್ಟಿದ್ದೀರಲ್ವಾ, ಒಂದು ತುಪ್ಪ ಹಾಕೊಂಡ್ಬಿಟ್ರೆ ಗೊಜ್ಜು ಮಾಡೋಕ್ಕೆ ಟೈಮ್ ಇಲ್ಲ ಅಂದವರು ಹಾಗೇನೆ ದೋಸೆ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪ ಹಾಕೊಂಡ್ರೆ ತುಂಬ ರುಚಿಯಾಗಿದೆ.
ಹೌದು, ಗೊಜ್ಜು ಅಂದವರು ತಿನ್ಬೋದು ಮೇಡಮ್.
ಇದನ್ನು ನನಗನ್ಸುತ್ತೆ ಅನ್ನಕ್ಕೂ ಎಲ್ಲ ಹಾಕೋಬೋದು ಅಂತ ಅಲ್ವಾ?
ಹಾಕೋಬೋದು ಮೇಡಮ್, ಮುದ್ದೆ ತಿನ್ಬೋದು, ಅನ್ನಕ್ಕೆ, ಚಪಾತಿ ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಚೆನ್ನಾಗಿ ಮಾಡಿದ್ದೀರಾ, ಎರಡೂ ತುಂಬ ರುಚಿಯಾಗಿದೆ. ಮನೇಲಿ ಖಂಡಿತ ಎಲ್ಲರೂ ಇದನ್ನು ಟ್ರೈ ಮಾಡಿ ಸವಿಬೋದು, ಅಷ್ಟು ರುಚಿಯಾಗಿದೆ.
Thank you.
ಇವತ್ತು ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮ್ಮದು ಶರಣು ಶರಣಾರ್ಥಿ.
ರವಾ ಮಸಾಲೆ ದೋಸೆ ಮತ್ತು ಈರುಳ್ಳಿ ಗೊಜ್ಜನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ರವಾ ಮಸಾಲ ದೋಸೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಚಿರೋಟಿ ರವೆ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ ತುರಿ, ಉಪ್ಪು. ರವಾ ಮಸಾಲ ದೋಸೆ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ಹಸಿಮೆಣಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಮತ್ತೆ ಮಿಕ್ಸಿ ಜಾರಿಗೆ ನೆನೆಸಿದ ರವೆ, ರುಬ್ಬಿದ ಮಿಶ್ರಣ ಹಾಕಿ ರುಬ್ಬಿ ಬೌಲ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ನೆನೆಯಲು ಬಿಡಿ. ನಂತರ ಕಾದ ತವಾದಲ್ಲಿ ಬೇಯಿಸಿದರೆ ರುಚಿ ರುಚಿಯಾದ ರವಾ ಮಸಾಲ ದೋಸೆ ಸವಿಯಲು ಸಿದ್ಧ. ಈರುಳ್ಳಿ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಹುಣಸೆ ರಸ, ಸಾಂಬಾರ್ ಪುಡಿ. ಈರುಳ್ಳಿ ಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹುಣಸೆ ರಸ, ಸಾಂಬಾರ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಬೇಯಿಸಿದರೆ ರುಚಿ ರುಚಿಯಾದ ಈರುಳ್ಳಿ ಚಟ್ನಿ ಸವಿಯಲು ಸಿದ್ಧ.